ಸ್ನೇಹಿತರೆ, Cook with Sai Keerthi ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬೇಸಿಗೆ ಶುರುವಾದರೆ ದೇಹದ ಉಷ್ಣತೆ ಜಾಸ್ತಿ ಆಗುತ್ತೆ. ಆಗ ನಮ್ಮ ದೇಹಕ್ಕೆ ತಂಪಿನ ಅವಶ್ಯಕತೆ ಹೆಚ್ಚಾಗಿರುತ್ತೆ. ಇಂತಹ ಸಮಯದಲ್ಲಿ ನಾವು ಹೊರಗಿನಿಂದ ಎಷ್ಟೇ ತಂಪಾದ ಪಾನೀಯಗಳನ್ನು ತಂದು ದೇಹಕ್ಕೆ ತಂಪು ಮಾಡಿಕೊಂಡ್ರೂ ಸಹ ಅದರಲ್ಲಿ ಎಷ್ಟೇ ಅಂದರೂ ಕೆಮಿಕಲ್ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮನೆಯಲ್ಲೇ ಸಿಗುವ ಪದಾರ್ಥಗಳಿಂದ ನಾವು ಅನೇಕ ರೀತಿಯ ತಂಪಾದ ಪಾನೀಯಗಳನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅದರಲ್ಲಿ ರಾಗಿ ಕೂಡ ಒಂದು. ರಾಗಿ ದೇಹಕ್ಕೆ ಅತ್ಯಂತ ತಂಪು ಸ್ನೇಹಿತರೆ. ಹಾಗೆ ಇದು ಹಾಗೆ ಆರೋಗ್ಯವನ್ನು ಕೊಡುತ್ತೆ ಸ್ನೇಹಿತರೆ. ರಾಗಿಯನ್ನು ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದೆರಡು ಸರಿ ಚೆನ್ನಾಗಿ ತೊಳ್ಕೊಬೇಕು, ಕೊಳೆ ಎಲ್ಲ ಇರುತ್ತೆ ಮತ್ತು ಅದರಲ್ಲಿ ಏನಾದರೂ ಸ್ವಲ್ಪ ಹುರುಬ್ಲಿರುತ್ತೆ ರಾಗಿ ಮೇಲೆ, ಅದು ಸಹ ಚೆನ್ನಾಗಿ ಕಿವುಚಿ ತೊಳೆಯೋದ್ರಿಂದ ಹೋಗುತ್ತೆ ಸ್ನೇಹಿತರೆ. ಈ ರೀತಿ ತೊಳ್ಕೊಂಡಾದ್ಮೇಲೆ ಒಂದು 3 ತಾಸು ಅದನ್ನು ನೆನೆಸಿಡಬೇಕು.
ಸ್ನೇಹಿತರೆ, ರಾಗಿಯನ್ನು ನೆನೆಸಿಟ್ಟು ಮಾಡೋದ್ರಿಂದ ಹಾಲು ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ನೆನೆಸಿಟ್ಟು ಮಾಡಿದರೆ ಒಳ್ಳೆಯದು.
3 ತಾಸು ನೆನೆಸಿಟ್ಟ ಮೇಲೆ ಅದನ್ನು ಚೆನ್ನಾಗಿ ಮತ್ತೊಂದು ಸರಿ ತೊಳ್ಕೊಂಡು ನೀರನ್ನೆಲ್ಲ ಬಸ್ಕೊಂಡು
ಸ್ನೇಹಿತರೆ, ಈಗ ನೆನೆಸಿಟ್ಟ ರಾಗಿಯನ್ನು ಬಸ್ಕೊಂಡು ಹುರಿದು ಕೂಡ ನಾವು ಪೌಡ್ರು ಮಾಡಿಕೊಂಡು ಕೂಡ ನಾವು ರಾಗಿ ಹಾಲನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ.
ಈ ರೀತಿ ನೀರನ್ನೆಲ್ಲ ಬಸ್ಕೊಂಡು ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ. ಕಲ್ಲಲ್ಲಾದರೆ ಕಲ್ಲಲ್ಲೂ ಸಹ ರುಬ್ಬೋದು ಸ್ನೇಹಿತರೆ. ಹಾಗೆ ನಾನಿಲ್ಲಿ ಒಂದು 10-12 ಬಾದಾಮಿಯನ್ನು ನೆನೆಸ್ಕೊಂಡಿದ್ದೀನಿ. ಈ ಬಾದಾಮಿ ಹಾಕೋದ್ರಿಂದ ಮಕ್ಕಳಿಗೆ ಕೊಡೋದ್ರಿಂದ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ಹಾಗೆ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ಚರ್ಮಕ್ಕೂ ಕೂಡ ಬಹಳ ಒಳ್ಳೆಯದು. ಹಾಗಾಗಿ ಹಾಕ್ತಾ ಇದ್ದೀನಿ. ಹಾಗೆ 3 ಏಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಹಾಕೋದ್ರಿಂದ, ಕಾಯಿ ಹಾಲು ಸೇರ್ಕೊಳ್ಳೋದ್ರಿಂದ ಈ ರಾಗಿ ಇದಕ್ಕೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನಾನಿಲ್ಲಿ ರುಬ್ಬಬೇಕಾದ್ರೇ ಬೆಲ್ಲವನ್ನು ಸೇರಿಸ್ಕೊಂಡಿದ್ದೀನಿ. ನೀವು ರುಬ್ಬಿದ ಮೇಲೆ ಕೂಡ ಬೆಲ್ಲವನ್ನು ಸೇರಿಸ್ಕೊಳ್ಬೋದು. ಚಿಟಿಕೆ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ ಲೋಟದಲ್ಲಿ ನೀರನ್ನು ಬೆರೆಸಿ ನಾನೀಗ ಇದನ್ನು ಚೆನ್ನಾಗಿ ಇದನ್ನು ನಾನು ಸಣ್ಣದಾಗಿ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿ ನಿಮ್ಮ ಹತ್ರ ಒಂದು ಈ ಜಾಲರಿ ಥರ ಇದ್ದರೆ ಸೋಸೋದು, ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು 2 ಸರಿ 3 ಸರಿ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಈ ಥರ ಸ್ಪೂನಲ್ಲಿ ಅದನ್ನು ಆ ಕಡೆ ಈ ಕಡೆ ಆಡಿಸೋದ್ರಿಂದ ಹಾಲೆಲ್ಲ ಚೆನ್ನಾಗಿ ಕೆಳಗಿಳಿಯುತ್ತೆ.
ನಂತರ ಇದನ್ನು ಮತ್ತೊಂದು ಸರಿ ರುಬ್ಕೋಬೇಕು. ಹಾಗೆ ನೀವು ಇದನ್ನು 3 ಸರಿ ಈ ರಾಗಿಯ ಚರಟವನ್ನು ರುಬ್ಕೋಬೇಕಾಗತ್ತೆ ಸ್ನೇಹಿತರೆ. ನಾನಿಲ್ಲಿ ಮತ್ತೊಂದು ಸರಿ ಅದನ್ನೆಲ್ಲ ತೆಗೆದು ಮತ್ತೊಂದು ಸ್ವಲ್ಪ ನೀರು ಹಾಕಿ ಇದನ್ನು ಮತ್ತೊಂದು ಸರಿ ಚೆನ್ನಾಗಿ ರುಬ್ಕೋಬೇಕು. ನೋಡಿರಿ, ಈ ರೀತಿ ಮತ್ತೊಂದು ಸರಿ ರುಬ್ಕೊಂಡಿದ್ದೀನಿ. ನಾನು ಈ ರೀತಿ 3 ಸರಿ ಮಾಡಿದ್ದೀನಿ. ಯಾಕಂದರೆ ರಾಗಿ ಸ್ವಲ್ಪ ಗಟ್ಟಿ ಇರುತ್ತಲ್ಲ, ಅದರಲ್ಲಿ ಎಷ್ಟು ಸ್ವಲ್ಪ ನಾವು ಎರಡೆರಡು ಸರಿ ರುಬ್ಬೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ.
ನೋಡಿರಿ, ಇವಾಗ ನಾನು ಮತ್ತೆ 3ನೇ ಸರಿ ಮತ್ತೊಂದು ಸಲ ಸ್ವಲ್ಪ ನೀರು ಹಾಕಿ ರುಬ್ತಾ ಇದ್ದೀನಿ.
ನೋಡಿರಿ, ಈ ಥರ ಎಲ್ಲ ಮಾಡ್ಕೊಂಡ್ಮೇಲೆ ನೋಡಿರಿ, ಇವಾಗ ಇದರಲ್ಲಿ ಯಾವುದೇ ರೀತಿ ಹಾಲಿನ ಅಂಶ ಇಲ್ಲ, ಬಿಳಿ ಬಿಳಿ ಕಾಣ್ತಾ ಇಲ್ಲ,
ಎಲ್ಲ ಹಾಲಿನ ಅಂಶ ಇಲ್ಲ. ಆಗಲೇ 3ನೇ ಸರಿ ರುಬ್ತಾ ಇರಬೇಕಾದ್ರೆ ನೋಡಿರಿ, ಈ ಥರ ಈಗ ಮತ್ತೊಂದು ಸರಿ ಬಸ್ಕೊಂಡಾಗ ನೋಡಿರಿ, ಈಗ ಅಷ್ಟು ರಾಗಿ ಇದರಲ್ಲಿ ಅಷ್ಟು ಬಿಳಿ ಬಿಳಿಯಾಗಿ ಹಾಲು ಕಾಣಿಸ್ತಾ ಇಲ್ಲ. ಎಲ್ಲ ಈಗ ತರಿ ತರಿಯಾಗಿ ರಾಗಿ ಚರಟ ಮಾತ್ರ ಕಪ್ಟ ಮಾತ್ರ ಉಳ್ಕೊಂಡಿದೆ. ಈಗ ನಾವು ಇದನ್ನು ಮತ್ತೊಮ್ಮೆ ಕಾಟನ್ ಬಟ್ಟೆಯಲ್ಲಾದರೂ ಸೋಸ್ಕೊಳ್ಬೋದು, ಇಲ್ಲ ಅಂದರೆ ನಿಮ್ಮ ಹತ್ರ ಸೋಸೋದಿಲ್ಲ ಅಂದರೆ ಟೀ ಸೋಸೋದ್ರಲ್ಲೇ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ನಿಧಾನಕ್ಕೆ ಸೋಸ್ಕೋಬೋದು ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಇನ್ನೂ ಸ್ವಲ್ಪ ಏನಾದರೂ ತರಿ ಅಂಶ ಉಳಿದಿದ್ರೆ ಅದು ಸರಿಯಾಗಿ ಹೋಗುತ್ತೆ. ಕುಡಿಯಬೇಕಾದ್ರೆ ತುಂಬ ಮಂದವಾದ ಹಾಲು ನಿಮಗೆ ಕುಡಿಲಿಕ್ಕೆ ಚೆನ್ನಾಗಾಗತ್ತೆ.
ಈ ರೀತಿ ಹಾಲು ರೆಡಿಯಾಗಿದೆ ನೋಡಿರಿ.
ಬೇಸಿಗೆ ಸಮಯದಲ್ಲಿ ದೇಹಕ್ಕೆ ತಂಪು ನೀಡಲಿಕ್ಕೆ ಹೇಳಿ ಮಾಡಿಸಿದ ಒಂದು ಪಾನೀಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬಹಳ ಅಂದರೆ ಬಹಳ ಆರೋಗ್ಯಕರವಾಗಿದೆ, ಕುಡಿಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಕಾಯಿ ಹಾಲು, ಬಾದಾಮಿ, ಬೆಲ್ಲ, ಏಲಕ್ಕಿ ಎಲ್ಲ ಇರೋದ್ರಿಂದ ಕುಡಿಲಿಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಸಾರಿ ನೀವು ಮಾಡಿಕೊಡ್ರಿ. ಈ ರೀತಿ ನೀವು ವಾರಕ್ಕೊಮ್ಮೆ ಆದರೂ ಮಾಡ್ಕೊಂಡು ಕುಡಿಯೋದ್ರಿಂದ ದೇಹಕ್ಕೆ ತಂಪಾಗುತ್ತೆ. ನ್ಯಾಚುರಲ್ ಆಗಿ ಅಂದರೆ ಪ್ರಾಕೃತಿಕವಾಗಿ ನಿಮಗೆ ದೇಹಕ್ಕೆ ತಂಪು ಸಿಗುತ್ತೆ ಸ್ನೇಹಿತರೆ.
ನಾನು ಇದನ್ನು ಮಡಿಕೆಯಲ್ಲಿಟ್ಟದ್ರಿಂದ ತುಂಬ ತಂಪಿತ್ತು, ಆದರೂ ನಮ್ಮ ಮಕ್ಕಳು ಒಂದು ಐಸ್ ಹಾಕ್ಕೊಂಡು ಕುಡಿದ್ರು ಸ್ನೇಹಿತರೆ. ಚೆನ್ನಾಗಿರುತ್ತೆ ಅಂತ ಹೇಳಿ ಏನು ಆಸೆ ಅಲ್ಲ ಮಕ್ಕಳಿಗೆ. ಮನೆಗೆ ಯಾರಾದರೂ ಗೆಸ್ಟ್ ಬಂದರೂ ಕೂಡ ನೀವು ಇದನ್ನು ಮಾಡ್ಕೊಡ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ಈ ರಾಗಿ ಹಾಲು ನಿಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ತುಂಬ ಜನಕ್ಕೆ ವಿಡಿಯೋನ ಶೇರ್ ಮಾಡಿ.
ನಮಸ್ತೆ ಸ್ನೇಹಿತರೆ.